ಸಿದ್ದಪ್ಪ ಅಂತ, ನಾನು ಮುಕ್ತನಹಳ್ಳಿ ವಾಸ. ನಾವು ನಮ್ಮ ತಂದೆಯ ಕಾಲದಿಂದ ನಾವು ರಾಜಕೀಯದಲ್ಲಿ ಒಂದು ಅನುಭವವನ್ನು ಹೊಂದಿದ್ದೇವೆ. ಇವತ್ತಿನ ದಿವಸ ನವಂಬರ್ ಎರಡನೇ ತಾರೀಕು ನವಂಬರ್ ಎರಡನೇ ತಾರೀಕು ನಮ್ಮ ಹೊನ್ನಾಳಿ ತಾಲೂಕಿನ ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ಚುನಾವ ಚುನಾವಣೆ ಚುನಾವಣೆ ನಡೀಲಿಕ್ಕೆ ಅವಕಾಶ ಆಯ್ತು ಸರ್ಕಾರದ ಆದೇಶದ ಪ್ರಕಾರ. ಅದೇ ರೀತಿ ಆವತ್ತಿನ ದಿವಸ ಎಲ್ಲರೂ ಅರ್ಜಿ ಹಾಕಿದರು. ಸುಮಾರು ಎ ತರಗತಿಯಿಂದ ಹದಿನಾರು ಅಪ್ಲಿಕೇಶನ್ನು, ಬಿ ತ ಬಿ ತರಗತಿಯಿಂದ ಬಿ ಷೇರುದಾರರ ತರಗತಿ ತರಗತಿಯಿಂದ ಒಂದು ಐವತ್ತು ಐವತ್ತೈದು ಜನ ಅಪ್ಲಿಕೇಶನ್ ಹಾಕಿದರು. ಅದರಲ್ಲಿ ಎರಡನೇ ತಾರೀಕು ಒಂದು ನಮ್ಮ ನಮ್ಮ ತಾಲೂಕಿನ ನಮ್ಮ ಜನಪ್ರಿಯ ಶಾಸಕರು ಮತ್ತು ಬಯಲುಸೀಮೆ ಅಭಿವೃದ್ಧಿಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಮಂಜಪ್ಪನವರು, ಶಾಂತನಗೌಡರು ಮತ್ತು ಕೆ ಪಿ ಸಿ ಸಿ ಸದಸ್ಯರು ಸಿದ್ದಪ್ಪನವರು, ಉಮಾಪತಿಯವರು ಮತ್ತು ಯೋಗೀಶ್ ಅವರು ಮತ್ತು ಎರಡು ಬ್ಲಾಕಿನ ಅಧ್ಯಕ್ಷರುಗಳು ಸಣ್ಣಕ್ಕಿ ಬಸವನಗೌಡರು ಇರ್ಬೋದು, ಮತ್ತು ನ ಅರಕೆರೆ ನಾಗಣ್ಣ ಇರ್ಬೋದು ಮತ್ತು ಇನ್ನು ಎಲ್ಲ ನಾಯಕರು ಒಂದು ದಿವಸ ಸಭೆ ಸೇರಿ ಅವಿರೋಧವಾಗಿ ಆಯ್ಕೆಯಾದಂಥ ಆಯ್ಕೆ ಆಗಲಿಕ್ಕೆ ಒಂದು ಸಹಕಾರವನ್ನು ನೀಡಿದರು. ಇವತ್ತಿಂದ ಇವತ್ತು ಇಪ್ಪತ್ತೈದನೇ ಇಪ್ಪತ್ತೈದು ವರ್ಷದಿಂದ ಈ ಸಹಕಾರ ಸಂಘದ ಸಂಘದ ಚುನಾವಣೆ ಒಂದು ಘೋಷಣೆ ಆದ ತಾರೀಕಿನಿಂದ ಅಧ್ಯಕ್ಷರ ಗಾದಿಯವರೆಗೂ ಯಾವುದೇ ಒಂದು ಥರದ ಎಲೆಕ್ಷನ್ಗಳು ನಡೆದಿಲ್ಲ. ಈ ಸಾರಿ ಆ ವರ್ಗದಿಂದ ಒಂದು ಒಂದು ಸೀಟು ಮತ್ತು ಎಸ್ ಸಿ ತರ ಎಸ್ ಸಿಯಿಂದ ಒಂದು ಸೀಟು, ಅದು ಒಂದು ಅನೇಕ ಕಾರಣಗಳಿಂದ ಅವೆರಡು ಎರಡಕ್ಕೆ ಎಲೆಕ್ಷನ್ ಆಯ್ತು. ಅದರಲ್ಲಿ ಒಂದು ಕುಮಾರಸ್ವಾಮಿ ಅಂತಂದು ಆ ವರ್ಗದಿಂದ ಗೆದ್ದರು. ಎಸ್ ಸಿಗೆ ಎಸ್ ಸಿಯಿಂದ ಒಂದು ಇವರು ತಮ್ಮಣ್ಣ ಅವರು ಗೆದ್ದರು. ಮತ್ತು ಅಲ್ಲಿದ್ದ ಮತ್ತು ಹದಿನಾಲ್ಕು ದಿವಸದ ಟೈಮನ್ನು ಕೊಟ್ಟರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಗೆ. ಅದೇ ರೀತಿ ಇವತ್ತಿನ ದಿವಸ ನಮ್ಮ ಎಲ್ಲ ನಾಯಕರು ಸೇರಿ ನಿನ್ನೆ ನಿನ್ನೆ ಸಾಯಂಕಾಲದ ದಿವಸ ಎಲ್ಲರನ್ನೂ ಎಲ್ಲ ನಮ್ಮ ಮುಖಂಡರು ಸೇರಿ ಒಂದು ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವ ಚುನಾವಣೆ ಆಗಬಾರ್ದು, ನೀವು ನಾವು ಹೇಳ್ದಂಗೆ ಕೇಳಿರಿ, ಇಲ್ಲ ನೀವೇ ಒಂದು ಆಯ್ಕೆಯನ್ನು ಮಾಡಿಕೊಳ್ಳಿ ಅನ್ನೋ ಒಂದು ಮಾತನ್ನು ನಮ್ಮ ಲೀಡರ್ಗಳು ಹೇಳಿದರು. ಅದೇ ರೀತಿ ನಾವೇನು ಮಾಡಿದ್ವಿ, ನಿಮ್ಮ ಅವ್ರ ಮೇಲೆ ಅವರ ಲೀಡರ್ಗಳ ಮೇಲೆ ನಾವು ಹಾಕಿದ್ವಿ ಎಲ್ಲ ನಾವು ಸದಸ್ಯರೆಲ್ಲ ಸೇರಿ. ಅದೇ ರೀತಿ ಅವರು ಎಲ್ಲರಿಗೂ ಒಂದು ಅಧಿಕಾರದ ಹಂಚಿಕೆ ಸಾಮಾಜಿಕ ನ್ಯಾಯದ ನ್ಯಾಯ ನ್ಯಾಯದ ಅಡಿಯಲ್ಲಿ ಒಂದು ನನಗೆ ಇವತ್ತಿನ ದಿವಸ ಅವಕಾಶ ಮಾಡಿಕೊಟ್ರು. ಅದೇ ರೀತಿ ನಾವು ಎಲ್ಲರಿಗೂ ಸಹಿತ ನಮ್ಮ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಮುಖಂಡರಿಗೆಲ್ಲರಿಗೂ ನಾನು ಇವತ್ತು ಇವತ್ತಿನ ದಿವಸ ಈ ಮೂಲಕ A B C channel news ಮೂಲಕ ನಾನು ಅವರೆಲ್ಲರಿಗೂ ಸಹಿತ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ.
ತಾವುಗಳು ಅಧ್ಯಕ್ಷರುಗಳು ಸಹ ಆಗಿದ್ದೀರಿ. ಅಧ್ಯಕ್ಷರಾದ ನಂತರ ಎಲ್ಲ ನಿಮ್ಮೆಲ್ಲ ಕಾರ್ಯಕರ್ತರುಗಳಿಗೆ, ಪಕ್ಷದ ಮುಖಂಡರುಗಳಿಗೂ ಕೂಡ ಧನ್ಯವಾದಗಳನ್ನು ತಿಳಿಸುವಂಥದ್ದು ಕೂಡ ಮಾಡಿದ್ರಿ. ನಾವು ಕೂಡ ಎ ಬಿ ಸಿ ನ್ಯೂಸ್ ವತಿಯಿಂದ ತಮಗೆ ಕಂಗ್ರ್ಯಾಚುಲೇಷನ್ಸ್ ಹೇಳುವಂಥದ್ದು.
ಹ್ಞೂ
ತಾವು ಮುಂದಿನ ಅಧಿಕಾರಾವಧಿಯಲ್ಲಿ ಸಮಾಜ ಸೇವೆ ಇನ್ನಷ್ಟು ರೈತರ ಪರವಾಗಿ ಕೆಲಸ ಮಾಡಬೇಕು ಅನ್ನೋದು ಕೂಡ ನಮ್ಮ ದೇಹೋದ್ದೇಶನೂ ಕೂಡ ಇದೆ.
ಹ್ಞೂ
ಆದರೆ ಈ ಅಧ್ಯಕ್ಷರ ವಹಿಸ್ಕೊಂಡಾದ ನಂತರ ರೈತರ ಪರವಾಗಿ ಯಾವ್ಯಾವ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದು ಮಾಡ್ತೀರಿ ಅನ್ನೋದು ನನ್ನ ಪ್ರಶ್ನೆ. ಇದ್ರಾಗ ಮೊದಲನೇದಾಗಿ ತಮಗೆ ಪ್ರಶ್ನೆ ಕೇಳುವಂಥದ್ದು ಏನು, ತಾವು ಸೋಷಿಯಲ್ ಸೆಕ್ಟರಲ್ಲಿ ಟಿ ಎ ಪಿ ಸಿ ಸೊಸೈಟಿಯಲ್ಲಿ ಏನು ಹಣವನ್ನು ವಂತಿಕೆಯನ್ನು ಕಟ್ಟಿಸಿಕೊಂಡು ಅಂದರೆ ಯಶಸ್ವಿನಿ ಕಾರ್ಡ್ ಅಂತ ಏನು ಮಾಡಿಸ್ತಾ ಇದ್ದೀರಿ ಸರ್? ಒಂದು ಸರ್ಕಾರದ ಗಮನಕ್ಕೆ ಬಂದಿದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ, ಆದರೆ ಹಣವನ್ನು ಕುಟುಂಬಕ್ಕೆ ಏಳ್ನೂರು ಇರ್ಬೋದು, ಕೆಲವೊಂದು ಪಟ್ಟಣದ ವ್ಯವಸ್ಥೆಯಲ್ಲಿ ಅದು ಸಾವಿರ ರೂಪಾಯಿ ಮೀರಿರ್ಬೋದು, ಆದರೆ ತರ್ಟಿ ಪರ್ಸೆಂಟ್ ಆರೋಗ್ಯ ವಿಮೆ ಸಿಗ್ತದೆ. ಆದರೆ ರೈತರಿಗೆ ಎಲ್ಲೋ ಒಂದು ಕಡೆ ಕಡಿಮೆ ಆಗ್ತದೆ ಅನ್ನೋದು ಕೂಡ ರೈತರು ನಿಮ್ಮ ಕೊರಗಿದೆ. ಅದನ್ನು ನಿಮ್ಮ ಮಾನ್ಯ ಶಾಸಕರು ಡಿ ಜಿ ಶಾಂತಗೌಡರ ಗಮನಕ್ಕೆ ತಗೊಂಬಂದು ತಾವು ಈ ರೈತರ ಪರವಾಗಿ ಕೆಲಸ ಯಾಕೆ ಮಾಡಬಾರ್ದು ಅನ್ನೋದು.
ಇವತ್ತಿನ ದಿವಸ ಯಶಸ್ವಿನಿ ಆಯುಷ್ಮಾನ್ ಆಯುಷ್ಮಾನ್ ಕಾರ್ಡು ಯಶಸ್ವಿನಿ ಸಹಕಾರ ಸಂಘದ ಮೂಲಕ ನಡೀತಿರ್ತಕ್ಕಂಥ ಯಶಸ್ವಿನಿ ಏನು ಕಾರ್ಡ್ ಇದೆ, ಎಲ್ಲ ರೈತರಿಗೂ ಅದು ಅನುಕೂಲ ಅನುಕೂಲ ಒಂದು ಥರದಲ್ಲಿ ಅನುಕೂಲ. ಸರ್ಕಾರದ ಲೆವೆಲ್ನಲ್ಲಿ ಪೇಪರ್ನಲ್ಲಿ ಬರ್ತಕ್ಕಂಥ ವಿಷಯ ಏನಪ್ಪ ಅಂತಂದರೆ, ಯಶಸ್ವಿನಿಯಲ್ಲಿ ಐದು ಲಕ್ಷದವರೆಗೂ ನಮಗೆ ಒಂದು ಟ್ರೀಟ್ಮೆಂಟ್ ಸಿಗುತ್ತೆ ಅನ್ನೋ ಒಂದು ಪೇಪರಲ್ಲಿ ಬರುತ್ತೆ. ನಾವು ಆಸ್ಪತ್ರೆಗೆ ಹೋದಾಗ ಏನಾಗುತ್ತೆ, ಆಸ್ಪತ್ರೆಗೆ ಹೋದಾಗ ನಾವು ಯಶಸ್ವಿನಿ ಕಾರ್ಡನ್ನು ತೋರಿಸಿ ನಾವು ಅಡ್ಮಿಷನ್ ಮಾಡಿಕೊಂಡಾಗ ಏನಾಗುತ್ತೆ, ಅದರಲ್ಲಿ ತರ್ಟಿ ಪರ್ಸೆಂಟ್ ಮಾತ್ರ ಕ್ಲೈಮ್ ಆಗುತ್ತೆ, ಇನ್ನು ಉಳಿದದ್ದು ಕ್ಲೈಮ್ ಆಗಲ್ಲ. ಆ ಒಂದು ಸಣ್ಣ ರೈತರು ಇರ್ಬೋದು, ದೊಡ್ಡ ರೈತರು ಇರ್ಬೋದು, ಯಾವುದೇ ಒಂದು ಐದು ಲಕ್ಷದವರೆಗೂ ನಮಗೆ ಐದು ಬಿಡಪ್ಪ ಅಂತ ನಾವು ಆಸ್ಪತ್ರೆಗೆ ಹೋದಾಗ ರೈತರಿಗೆ ಎಷ್ಟು ಅನ್ಯಾಯ ಆಗುತ್ತೆ ಅನ್ನೋ ಒಂದು ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಮೂವತ್ತು ಪರ್ಸೆಂಟ್ ಇನ್ನು ಉಳಿದದ್ದು ಎಪ್ಪತ್ತು ಪರ್ಸೆಂಟನ್ನು ನಾವು ರೈತರು ನಾವು ಕಟ್ಟಬೇಕಾದಾಗ ಅವರು ಭಾಳ ಒಂದು ಒಂದು ಆಸ್ತಿಯನ್ನು ಮಾರಿ ಅದನ್ನು ಕಟ್ಟಂತ ಕಟ್ಟಿ ಜೀವವನ್ನು ಉಳಿಸಿಕೊಳ್ಳುವಂಥ ಪರಿಸ್ಥಿತಿ ಐತಿ. ಅದರಿಂದ ನಮ್ಮ ಮಾನ್ಯ ಶಾಸಕರು ಡಿ ಜೆ ಶಾಂತನಗೌಡರು ಅದನ್ನು ಸರ್ಕಾರದ ಲೆವೆಲ್ನಲ್ಲಿ ಪ್ರಶ್ನೆ ಮಾಡಿ ನಮಗೆ ಐದು ಲಕ್ಷದವರೆಗೆ ಏನು ನಮಗೆ ರೈತರಿಗೆ, ರೈತರ ಕುಟುಂಬಕ್ಕೆ ಒಂದು ಏನೇ ಒಂದು ವೈದ್ಯ ಸಲಕರಣೆ ಬೇಕಾದಾಗ ವೈದ್ಯರ ವೈದ್ಯರ ಒಂದು ಸಲಹೆ ಸಲಹೆ ಕೇಳಕ್ಕೆ ಹೋದಾಗ ಆಪ್ರೇಷನ್ ಆಗಿರ್ಬೋದು, ಇನ್ನೂ ಒಂದು ಏನೇ ಕಾರ್ಯ ಕಾಯಿಲೆಗಳು ಬಂದಿರ್ಬೋದು, ಆವಾಗ ನಮಗೆ ಕ್ಲೈಮ್ ಆಗೋದಿಲ್ಲ ಅದು. ಇನ್ನು ಉಳಿದ ಅಮೌಂಟನ್ನು ನಾವು ಕಟ್ಟಲಿಕ್ಕೆ ಸಹ ತೊಂದರೆ ಆಗುತ್ತೆ. ನಮ್ಮ ಶಾಸಕರು ಅದನ್ನು ಒಂದು ಗಮನದಲ್ಲಿಟ್ಟುಕೊಂಡು ಸರ್ಕಾರದ ಲೆವೆಲ್ನಲ್ಲಿ ಅದನ್ನ ಪ್ರಶ್ನೆ ಮಾಡಿ ನೂರಕ್ಕೆ ನೂರು ಪರ್ಸೆಂಟ್ ನೂರಕ್ಕೆ ನೂರು ಪರ್ಸೆಂಟು ಅಂದರೆ ಅದನ್ನು ನಮಗೆ ಕ್ಲೈಮ್ ಆಗಲಿಕ್ಕೆ, ರೈತರಿಗೆ ಅನುಕೂಲ ಆಗಲಿಕ್ಕೆ ಒಂದು ಅನುಕೂ ಅನುಕೂಲ ಮಾಡಿಕೊಡ್ಬೇಕು. ಅದನ್ನು ಅದನ್ನು ಚರ್ಚೆ ಮಾಡಿ ಅದನ್ನು ಸರ್ಕಾರದ ಲೆವೆಲ್ನ ವಿಷಯವನ್ನು ಪ್ರಸ್ತಾಪ ಮಾಡಿ ನಮ್ಮ ರೈತರಿಗೆ ಅನುಕೂಲ ಮಾಡಬೇಕು, ಮಾಡಿಕೊಡ್ಬೇಕು ಅಂತ ನಮ್ಮ ಮಾನ್ಯ ಶಾಸಕರಲ್ಲಿ ನಾವು ಕಳಕಳಿ ಮನವಿ ಮಾಡ್ತಾ ಇದ್ದೇವೆ.
ತಾವು ಅಧ್ಯಕ್ಷರಾದ ನಂತರ ನಿಮ್ಮ ಸೊಸೈಟಿಗೆ ಕೃಷಿ ಉತ್ಪನ್ನ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಈಗ ಲಾಭದಾಯಕ ಆಗಿರುವಂಥದ್ದು ನಿಮ್ಮ ಸೊಸೈಟಿಗಳಲ್ಲಿ ಇಲ್ಲ. ಅದು ಮುಂದೆ ತಾ ಯಾಕಂದ್ರೆ ಅಧ್ಯಕ್ಷರಾಗಿ ತಾವು ಜವಾಬ್ದಾರಿ ಸಹ ಇದೆ, ಆ ಸೊಸೈಟಿಗಳನ್ನು ಡೆವಲಪ್ ಮಾಡುವಂಥದ್ದು ಮಾಡಬೇಕಾಗಿದೆ. ಯಾವ ಥರ, ಯಾಕಂದರೆ ಒಂದು ಹಿಂದ್ಗಡೆ ರೈಸ್ ಮಿಲ್ ಇತ್ತು, ಅದು ಕೆಲವೊಬ್ಬರು ಆಧುನೀಕರಣದಿಂದ ರೈಸ್ ಮಿಲ್ಗಳನ್ನು ಮಾಡಿ ನಿಮ್ಮ ಸೊಸೈಟಿ ಕೂಡ ರೈಸ್ ಮಿಲ್ಲು ಅಂದರೆ ಸ್ಥಗಿತಗೊಳ್ಳುವಂಥದ್ದಾಯಿತು.
ಅದು ಲಾಭದಾಯಕವನ್ನು ನಿಮ್ಮ ಸೊಸೈಟಿಗೆ ಯಾವ ಥರ ಸಂಪನ್ಮೂಲಗಳನ್ನು ಕ್ರೋಢೀಕರಣವನ್ನು ಮಾಡಿ ಶಾಸಕರ ಗಮನಕ್ಕೆ ತಂದು, ಶಾಸಕರ ಅಥವಾ ಅವರು ಸಹಕಾರ ಸಂಘದಲ್ಲಿ ನಿರ್ದೇಶಕರು ಸಹ ರಾಜ್ಯದ ನಿರ್ದೇಶಕರು ಸುಮಾರು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದಾರಂತ ತಾವು ಕೂಡ ತಿಳಿಸಿದಿರಿ. ಈ ಡೆವಲಪ್ ಮಾಡುವಂಥದ್ದು ತಮ್ಮ ಅಧ್ಯಕ್ಷರ ಅವಧಿಯಲ್ಲಿ ಏನನ್ನು ಮಾಡ್ಬೋದು ಸರ್ ತಾವುಗಳು ಅಂತ?
ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ಕೆಲವು ಅನುಕೂ ಅನುಕೂಲ ಪ ಮಾಡಬೇಕು ಅಂತಂದರೆ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳನ್ನು ಸರಿಯಾಗಿ ಉಪಯೋಗಿಸ್ಕೊಂಡು, ಈಗಾಗಲೇ ನಮ್ಮ ಹೊನ್ನಾಳಿ ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರದಿಂದ ಗುದ್ಲಿ ಪೂಜೆಯನ್ನು ಮಾಡಿದ್ದೇವೆ. ಇಲ್ಲಿವರೆಗಾದರೂ ಸಹ ಒಂದು ಆದಾಯ ಇತ್ತು. ಈಗ ಸದ್ಯಕ್ಕೆ ಆದಾಯ ಅದರದ್ದು ಕಡಿಮೆ ಆಗಿದೆ. ಗೊಬ್ಬರದ ಮಾರಾಟದಿಂದ ಬರ್ತಕ್ಕಂಥ ಲಾಭ ಅಷ್ಟಕ್ಕಷ್ಟೇ ಐತಿ. ಮಿಲ್ಲು ಈಗ ರೈಸ್ ಮಿಲ್ಲು ಇತ್ತು. ರೈಸ್ ಮಿಲ್ಲು ಈಗ ನವೀ ನವೀಕೃತ ರೈಸ್ ಮಿಲ್ಗಳು ಬಂದಿರೋದ್ರಿಂದ ನಮ್ಮ ಸಂಘದ ರೈಸ್ ಮಿಲ್ಲಿಗೆ ಎಲ್ಲ ಯಾವುದೇ ಒಂದು ಸಾರ್ವಜನಿಕ ರೈತರು ಬರ್ತಾ ಇಲ್ಲ. ಆದ್ದರಿಂದ ಅದು ಆದಾಯ ಆದಾಯ ವಂಚಿತ ಆಗೈತಿ ಈಗ ಸದ್ಯಕ್ಕೆ. ಆದಾಯ ವಂಚಿತ ಆಗೈತಿ ಅಂತಂದರೆ ನಾವು ಬೇರೆ ಮೂಲದಿಂದ ಏನು ನಾವು ಒಂದು ತ ಒಂದು ಆದಾಯದ ಮೂಲವನ್ನು ಕಂಡುಹಿಡ್ಕೋಬೇಕು ಅಂತಂದರೆ ನಾವು ಈಗ ಗುದ್ಲಿ ಪೂಜೆ ಮಾಡಿದಂಥ ಒಂದು ಜಾಗದಲ್ಲಿ ಒಂದು ಸರಿಯಾದ ಸರಿ ಸರಿಯಾದ ವ್ಯವಸ್ಥಿತವಾದ ಬಿಲ್ಡಿಂಗನ್ನು ಕಟ್ಟಿ ಅದರಿಂದ ಆದಾಯ ಬರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು. ಈಗಾಗಲೇ ನಮಗೆ ಅನುದಾನ ನಲವತ್ತರಿಂದ ಐವತ್ತು ಲಕ್ಷ ಆಲ್ರೆಡಿ ರೆಡಿ ಇದೆ ಅಂತ ನಮಗೆ ನಮ್ಮ ಗಮನಕ್ಕೆ ಬಂದ ವಿಚಾರ. ಅದು ಎಷ್ಟರ ಮಟ್ಟಿಗೆ ನಾವು ಇವತ್ತಿನ ದಿವಸ ಅಧಿಕಾರ ವಹಿಸ್ಕೊಂಡಿರೋದ್ರಿಂದ ನಮಗೆ ಅದು ಪೂರ್ಣ ಮಾಹಿತಿ ಇಲ್ಲ, ಬಂದಿದೆ ಅಂತ ನಮಗೆ ತಿಳಿದಿದೆ. ಅದನ್ನ ಡೆವಲಪ್ಮೆಂಟ್ಲಿಕ್ಕೆ ಮಾಡಲಿಕ್ಕೆ ಅದನ್ನ ಕಟ್ಟಡವನ್ನು ಚಾಲನೆ ಮಾಡಲಿಕ್ಕೆ ನಾವು ನಮ್ಮ ಕಾರ್ಯಕಾರಿ ಸಮಿತಿ ಎಲ್ಲ ಸದಸ್ಯರು ಒಂದು ಚರ್ಚೆ ಮಾಡಿ ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳನ್ನು ನಾವು ಸರಿಯಾಗಿ ನೋಡಿ ಯಾವ ಹಂತದಲ್ಲಿದೆ, ಏನು ಮಾಡಬೇಕು ಅನ್ನೋ ಒಂದು ರೀ ಹಂತದಲ್ಲಿ ನಾವು ಅದನ್ನ ಆ ಬಿಲ್ಡಿಂಗನ್ನು ಕಟ್ಟಲಿಕ್ಕೆ ನಾವು ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ ಅಂತ ಹೇಳ್ಬೋದು.
ಸರ್, ಕೊನೆಯದಾಗಿ ಈಗ ನಿಮ್ಮ ಸಹಕಾರ ಸಂಘದ ಸೊಸೈಟಿಯಲ್ಲಿ ಅಧ್ಯಕ್ಷರು ನಿಮ್ಮಿಂದ ಹಿಡಿದು ಅದು ಬಿ ಜೆ ಪಿ ಪಕ್ಷದವರು ಇರ್ಬೋದು, ಕಾಂಗ್ರೆಸ್ ಪಕ್ಷದವರು ಇರ್ಬೋದು, ಸದಸ್ಯರುಗಳು ಏನಾಗಿದ್ದಾರೆ, ಅವ್ರಿಗೆ ಏನನ್ನು ಹೇಳಿಕ್ಕೆ ಬಯಸ್ತೀರಿ ಸರ್ ತಾವುಗಳು?
ನಾವು ನಮ್ಮ ಸಂಘದಲ್ಲಿ ಈಗ ಆಯ್ಕೆಯಾದ ಆಯ್ಕೆಯಾದಂಥ ನಿರ್ದೇಶಕರಿರ್ಬೋದು, ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ಈಗ ಇವರು ಇವರೆಲ್ಲರೂ ನಾವು ಪಕ್ಷಾತೀತವಾಗಿ ನಾವು ಏನು ಹೊಂದಾಣಿಕೆ ಮಾಡಿಕೊಂಡು ನಮ್ಮ ಸಂಘದ ಶ್ರೇಯೋಭಿವೃದ್ಧಿಗೆ ನಾವೇನು ಪಣ ತೊಟ್ಟು ಸಂಘದ ಅಭಿವೃದ್ಧಿಗೆ ನಾವು ಕೆಲಸ ಮಾಡಬೇಕೇ ಹೊರತು ಬೇರೆ ಒಂದು ಒಂದು ಆಸೆ ಆಕಾಂಕ್ಷೆಗಳನ್ನು ಇಟ್ಟು ನಾವಲ್ಲಿ ಕೆಲಸ ಮಾಡೋಕ್ಕಾಗಲ್ಲ. ಇವತ್ತಿನ ದಿವಸ ನಮ್ಮ ನಮ್ಮ ಸಂಘ ಮುಂದುವರಿಬೇಕು, ಚೆನ್ನಾಗಿರ್ಬೇಕು. ನಮ್ಮ ಹೊನ್ನಾಳಿ ತಾಲೂಕಿನಲ್ಲಿ ವಜ್ರ ಮಹೋತ್ಸವವನ್ನು ಎಪ್ಪತ್ತೈದನೇ ವರ್ಷದ ವಜ್ರ ಮಹೋತ್ಸವವನ್ನು ಆಚರಣೆ ಮಾಡಿದ್ದಾರೆ ಮಾಡಿದ್ದಾರೆ. ಎಪ್ಪತ್ತೈದು ವರ್ಷದ ಸಂಘದಂತ ನಡೆಸಿಕೊಂಡು ಬಂದಂಥ ನಿರ್ದೇಶಕರಿರ್ಬೋದು, ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು ಉಪಾಧ್ಯಕ್ಷರಿರ್ಬೋದು, ಯಾವುದೇ ಒಂದು ಸಹ ಸಹಕಾರ ಸಂಘ ನಡೀಲಿಕ್ಕೆ ಇವತ್ತು ಎಪ್ಪತ್ತೈದು ವರ್ಷದಿಂದ ಮಾಡಿದಂಥ ಮಾಡಿದಂಥ ಕೆಲಸ ಕಾರ್ಯಗಳನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ನಾವಾದರೂ ಭಾವಿಸಿದ್ದೇವೆ. ಯಾವುದೇ ಒಂದು ಪಕ್ಷ ಇರ್ಬೋದು, ನಾವು ಬಿ ಜೆ ಪಿ ಅಂತ ಅನ್ಬೋದು ಅನ್ಬಾರ್ದು, ಕಾಂಗ್ರೆಸ್ ಅಂತ ಅನ್ಬಾರ್ದು. ನಾವು ಈಗ ಪಕ್ಷದಲ್ಲಿ ಏನು ಈಗ ನಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ಬಿ ಜೆ ಪಿಯವ್ರು ಇರ್ಬೋದು, ಕಾಂಗ್ರೆಸ್ನವರು ಇರ್ಬೋದು, ಒಂದೇ ಒಂದು ಒಂದೇ ಮಾತಿನಲ್ಲಿ ನಾವು ಸಂಘದ ಅಭಿವೃದ್ಧಿಗೆ ನಾವೆಲ್ಲರೂ ಕಂಕಣಬದ್ಧರಾಗಿ ನಿಂತು ಶ್ರಮಪಟ್ಟು ಸಂಘದ ಅಭಿವೃದ್ಧಿಗೆ ಏನೇನು ಕಾರ್ಯಕ್ರಮನ ಹಾಕ್ಬೋದು, ಏನೇನು ಮಾಡ್ಬೋದು ಅನ್ನೋ ಒಂದು ಒಂದು ಕಾರ್ಯಕ್ರಮದ ಅಡಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡಿದರೆ ನಮ್ಮ ಸಂಘ ಉಳೀಲಿಕ್ಕೆ ಅವಕಾಶ ಐತಿ. ಇಲ್ಲಿದ್ದರೆ ನಾಶ ಆಗಿ ನಾಶ ಆಗಿ ಹೋಗುತ್ತೆ. ಆದ್ದರಿಂದ ನಾವೆಲ್ಲರೂ ಒಂದು ರೀತಿಯಲ್ಲಿ ನಮ್ಮ ಸಂಘವನ್ನು ಉಳಿಸಲಿಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗಿ ಕೆಲಸ ಮಾಡಿ ಮಾಡೋಣ ಅಂತ ನಾವಾದರೂ ಭಾವಿಸಿ, ನಮ್ಮ ಇಲ್ಲಿವರೆಗೂ ನಮ್ಮ ಶಾಸಕರು ಏನೇ ಒಂದು ಕೆಲಸ ಕಾರ್ಯಗಳನ್ನು ನಮ್ಮ ತಾಲೂಕಿಗೆ ಹೆಚ್ಚಿನ ಒಂದು ಅನುದಾನವನ್ನು ತಂದಿದ್ದಾರೆ. ಹೆಚ್ಚಿನ ಅನುದಾನವನ್ನು ತಂದು ಸಹಕಾರ ಕ್ಷೇತ್ರದಲ್ಲಿ ಇಪ್ಪತ್ತೈದು ವರ್ಷಗಳಿಂದ ಮಹಾಮಂಡಳದ ಸದಸ್ಯರಾಗಿ ಅವರು ಒಂದು ಅನುದಾನದಲ್ಲಿ ನಮ್ಮ ಸಂಘ ನಡೀತೈತೆ ಅಂತಂದ್ರೆ ತಪ್ಪಾಗಲಾರ್ದು. ಯಾಕಪ್ಪ ಅಂತಂದರೆ ನಮ್ಮ ಶಾಂತನಗೌಡರು ಶಾಂತಿ ಪ್ರಿಯರು. ಅವರು ಯಾವುದೇ ಒಂದು ವ್ಯಕ್ತಿ ಏನೇ ಒಂದು ಮಾತಾಡ್ತಾರೆ ಅಂತಂದರೆ ಅದು ರಫಾಗಿ ಮಾತಾಡೋಕ್ಕೆ ತಯಾರಾಗಲ್ಲ ಅವರು. ಅದು ಎಲ್ಲರೂ ಶಾಂತ ರೀತಿಯಿಂದಲೇ ಅವರು ಅವರು ಶಾಂತನಗೌಡರು ಅಂತಲೇ ಶಾಂತಿ ರೀತಿಯಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಅವರ ವಯಸ್ಸಿಗೆ ತಕ್ಕನಾಗಿ ನಮ್ಮ ಸಹಕಾರ ಸಂಘ ಅವರ ಒಂದು ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕಂಕಣಬದ್ಧವಾಗಿ ದುಡಿತೇವೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಎಲ್ಲರಿಗೂ ಇವತ್ತಿನ ದಿವಸ ಈ ಎ ಬಿ ಸಿ ನ್ಯೂಸ್ ಬಂದು ಬಂದಂಥ ನಮ್ಮ ಇವತ್ತಿನ ದಿವಸ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಅವರಿಗೆ ಕಂಕಣಬದ್ಧರಾಗಿ ದುಡಿತೇವೆ ಅನ್ನೋ ಒಂದು ಮಾತನ್ನು ಇವತ್ತಿನ ದಿವಸ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ನಮಸ್ತೆ.
ನಮಸ್ಕಾರ.